ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಟೆಲಿಫೋನ್ ಕದ್ದಾಲಿಕೆಗೆ ಸಂಬಂಧಪಟ್ಟ ಹಾಗೆ ಸಿಬಿಐ ತನಿಖೆ ನಡೆಯಲಿದೆ. ಮುಖ್ಯಮಂತ್ರಿ BS Yediyurappa ಈ ಪ್ರಕಟಣೆ ಮಾಡಿದ್ದಾರೆ. ಆದರೆ ಇದು ಯಡಿಯೂರಪ್ಪನವರ ತೀರ್ಮಾನ ಅಲ್ಲ ಅನ್ನುವುದು 100ಕ್ಕೆ 100ರಷ್ಟು ಸತ್ಯ. ಇದು ಭಾರತೀಯ ಜನತಾ ಪಕ್ಷದ ವರಿಷ್ಠರ ತೀರ್ಮಾನ, ಕೇಂದ್ರ ಸರ್ಕಾರದ ತೀರ್ಮಾನ. ಆ ತೀರ್ಮಾನವನ್ನು JP Nadda ಅವರು, ಏನು ಭಾರತೀಯ ಜನತಾ ಪಕ್ಷದ ಕಾರ್ಯಾಧ್ಯಕ್ಷರಿದ್ದಾರೆ, ಅವರು ಯಡಿಯೂರಪ್ಪನವರಿಗೆ ಕನ್ವೆ ಮಾಡಿದ್ರು. ಆ ಮೂಲಕ ಅವರು ಪ್ರಕಟಣೆ ಮಾಡಿದರು. ಇದರ ಹಿಂದಿನ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಒಂದು, ಮಾಜಿ ಮುಖ್ಯಮಂತ್ರಿ HD Kumaraswamy ಅವರನ್ನು ಹೇಗಾದರೂ ಹೆಣೆಯಬೇಕು, ಬಗ್ಗಿಸಬೇಕು, ಅವರನ್ನು ತೊಂದರೆಗೆ ಸಿಕ್ಕಿಸಬೇಕು. ಇದು BJPಯ ಒಂದು ಮಾಸ್ಟರ್ ಪ್ಲ್ಯಾನ್ ಮಾತ್ರ ಅಲ್ಲ, ಇದರ ಹಿಂದೆ ಕಾಂಗ್ರೆಸ್ನ ಕೆಲವು ನಾಯಕರು ಇದ್ದಾರೆ ಅನ್ನೋದು ಈಗ ಸ್ಪಷ್ಟ ಆಗ್ತಾ ಇದೆ. CBI ತನಿಖೆ ನಡೆಸಬೇಕು ಅಂತ ಹೇಳಿ ಒತ್ತಾಯ ಮಾಡಿದವರು ಮೊದಲನೇದಾಗಿ ಇನ್ನೊಬ್ಬ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇದೇ ರೀತಿಯ ಮಾತನ್ನು ಆಡಿದವರು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾಗಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಸಿದ್ದರಾಮಯ್ಯನವರು ಏನು ಈ ಒತ್ತಾಯ ಮಾಡಿದ ಮರುದಿನ ಇದ್ದಕ್ಕಿದ್ದಾಗಿ ಈ ಪ್ರಕಟಣೆ ಹೊರಗೆ ಬರುತ್ತೆ. ಇದೊಂದು ದೊಡ್ಡ ಷಡ್ಯಂತ್ರದ ಭಾಗ ಅನ್ನುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗ ನೀವು ಈ ಒಂದು ಟೆಲಿಫೋನ್ ಕದ್ದಾಲಿಕೆಯ ವಿಚಾರಕ್ಕೆ ಬರೋಣ. ಟೆಲಿಫೋನ್ ಕದ್ದಾಲಿಕೆಯನ್ನು ಮಾಡುವುದು ಇಂಡಿಯನ್ ಟೆಲಿಗ್ರಾಫ್ ಆ್ಯಕ್ಟ್ ಏನಿದೆ, ಅದು 1951ರ ಆ್ಯಕ್ಟ್, 71ರಲ್ಲಿ ತಿದ್ದುಪಡಿ ಕೂಡ ಆಗಿದೆ. ಆ ಆ್ಯಕ್ಟ್ ಪ್ರಕಾರ ಟೆಲಿಫೋನ್ ಕದ್ದಾಲಿಕೆಯನ್ನು ಮಾಡಲಾಗುತ್ತೆ. ಆ ಕಾನೂನು ಬಹಳ ಸ್ಪಷ್ಟವಾಗಿ ಹೇಳೋದೇನನ್ನ, ಆ ಕಾನೂನು ಹೇಳುತ್ತೆ ದೇಶದ್ರೋಹಿಗಳನ್ನು, ಹಾಗೆಯೇ ವ್ಯವಸ್ಥೆಯನ್ನು ಕೆಡವುವಂಥದ್ದು, ವ್ಯವಸ್ಥೆಯನ್ನು ಅಸ್ಥಿರಗೊಳಿಸುವಂಥವ್ರದ್ದು ಅವರು ದೂರವಾಣಿ ಕರೆಯನ್ನು ಕದ್ದಾಲಿಸಬಹುದು. ಇದಕ್ಕೆ ಕಾನೂನಲ್ಲಿ ಕೆಲವು ಸ್ಟ್ರಿಂಜೆಂಟ್ ಮೆಜರ್ಗಳನ್ನು ನೀಡಲಾಗಿದೆ. ಅದರಂತೆ ಕೂಡ ಈ ಒಂದು ಟೆಲಿಫೋನ್ ಕದ್ದಾಲಿಕೆಯನ್ನು ಇಂಪ್ಲಿಮೆಂಟ್ ಹೇಗೆ ಮಾಡಬೇಕು ಅನ್ನೋದು ಕೂಡ ಕಾನೂನು ಸ್ಪಷ್ಟವಾಗಿದೆ. ಸುಪ್ರೀಂ ಕೋರ್ಟ್ ತನ್ನ ಹಲವಾರು ತೀರ್ಪುಗಳಲ್ಲಿ ಈ ಬಗ್ಗೆ ಹೆಚ್ಚಿನ ವಿವರಗಳನ್ನು ಕೂಡ ನೀಡಿದೆ. ಮೊದಲನೇದಾಗಿ, ಕೇಂದ್ರ ಗೃಹ ಸಚಿವರು ಅಥವಾ ಸಮಾನವಾಗಿ ರಾಜ್ಯಗಳಲ್ಲಿ ರಾಜ್ಯ ಗೃಹ ಸಚಿವರು ಇದಕ್ಕೆ ಆದೇಶ ಕೊಡಬೇಕು.
ಸೊ ಒಂದು ಪಟ್ಟಿ ಇರುತ್ತೆ, ಇಂತಿಂಥ ಪಟ್ಟಿಯನ್ನು ಟೆಲಿಫೋನ್ ಕದ್ದಾಲಿಕೆ ಮಾಡಬೇಕು. ಆ ಕಾನೂನು ಹೇಳುತ್ತೆ ಅದಕ್ಕೆ ಯಾವ ಕಾರಣಕ್ಕಾಗಿ ದೂರವಾಣಿಯನ್ನು ಕದ್ದಾಲಿಕೆ ಮಾಡಲಾಗುತ್ತಿದೆ ಅನ್ನೋದು ಬಹಳ ಕ್ಲಾರಿಫಿಕೇಷನ್ ಅದರಲ್ಲಿ ಇರಬೇಕು, ಸ್ಪಷ್ಟತೆ ಇರಬೇಕು. ಸೊ ಆದ್ದರಿಂದ ರಾಜ್ಯದಲ್ಲಿ ನಡೆದಂಥ ಈ ದೂರವಾಣಿ ಕದ್ದಾಲಿಕೆ ಏನಿದೆ ಅದಕ್ಕೆ ಆದೇಶ ಮಾಡಿದವರು ಗೃಹ ಕಾರ್ಯದರ್ಶಿಯವರಾಗಿರ್ತಾರೆ. ಅದು ಗೃಹ ಕಾರ್ಯದರ್ಶಿಯವರ ಅಧಿಕಾರ ವ್ಯಾಪ್ತಿಗೆ ಮೀರಿದ್ದು. ಅವರು DGಗೆ ಹೇಳ್ತಾರೆ, ಅಲ್ಲಿಂದ ಯಾವ ಮಾಡಬೇಕೋ ಅದನ್ನು ಮಾಡ್ತಾರೆ. ಈ ಕರ್ನಾಟಕದಲ್ಲಿ ಟೆಲಿಫೋನ್ ಕದ್ದಾಲಿಕೆ ನಾನು ಈ ಹಿಂದೆ ಹೇಳಿದಾಗೆ ಇದು ಮೊದಲನೆಯದಲ್ಲ. ಎಲ್ಲ ಮುಖ್ಯಮಂತ್ರಿಗಳು ಟೆಲಿಫೋನ್ ಕದ್ದಾಲಿಕೆಯನ್ನು ಮಾಡಿಯೇ ಮಾಡಿರ್ತಾರೆ. ಅವ್ರು ಬೇಡ ಅಂದರೆ ಅಧಿಕಾರಿಗಳು ಮಾಡಿರ್ತಾರೆ. ಕೆಲವೊಮ್ಮೆ ಅದು ಮುಖ್ಯಮಂತ್ರಿಗಳ ಗಮನಕ್ಕೆ ಕೂಡ ಬರದೇ ಇರಬಹುದು. ಅಂಥ ಸಂದರ್ಭದಲ್ಲಿ ಅಧಿಕಾರ ಒಂದು ತೀರ್ಮಾನ ತಗೋತಾರೆ, ಇಂತಿಂಥವರ ಟೆಲಿಫೋನನ್ನು ಕದ್ದಾಲಿಸಬೇಕು ಅಂತೇಳಿ ಕದ್ದಾಲಿಕೆ ಮಾಡ್ತಾರೆ, ಮಾಹಿತಿಯನ್ನು ಸಂಗ್ರಹಿಸ್ತಾರೆ. ಆ ಮಾಹಿತಿಯನ್ನು ಮುಖ್ಯಮಂತ್ರಿಗಳಿಗೆ ಪ್ರತಿದಿನ ತಲುಪಿಸಲಾಗುತ್ತೆ. ಇದು ವ್ಯವಸ್ಥೆ. ಈಗ ಕರ್ನಾಟಕದಲ್ಲಿ ಏನೋ ಆರೋಪ ಬಂದಿದೆ. ಆ ಆರೋಪ ನೋಡಿ, ಮೊದಲು ಪೊಲೀಸ್ ಅಧಿಕಾರಿಗೆ ಸಂಬಂಧಪಟ್ಟಿದ್ದು ಟೆಲಿಫೋನ್ ಕದ್ದಾಲಿಕೆ. ಅದು ಈಗಿನ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿರುವಂಥ ಭಾಸ್ಕರ್ ರಾವ್ ಅವರು ದೆಹಲಿಯಲ್ಲಿ ಕೆಲವು ಕಾಂಗ್ರೆಸ್ ಹಿರಿಯ ನಾಯಕರನ್ನು ಮಧ್ಯವರ್ತಿಗಳ ಮೂಲಕ ಸಂಪರ್ಕಿಸಿ ಅವರನ್ನು ತಾವು ಬೆಂಗಳೂರು ಕಮಿಷನರ್ ಆಗಬೇಕು ಅನ್ನೋದಕ್ಕೆ ಯತ್ನ ನಡೆಸ್ತಾರೆ ಅನ್ನೋದು ಒಂದು. ಸೊ ಇದಕ್ಕೆ ಸಂಬಂಧಪಟ್ಟಂಥ ದೂರವಾಣಿ ಕರೆ ಏನಿದೆ, ಮಾತುಕತೆ ಏನಿದೆ, ಅದು ಸಡನ್ನಾಗಿ ಇದಕ್ಕಿದ್ದಾಗ ಒಂದು ವಾಹಿನಿಯಲ್ಲಿ ಬರುತ್ತೆ, ಅದರೊಂದಿಗೆ ಪ್ರಾರಂಭ ಆದದ್ದು. ಸೊ ವಾಹಿನಿಗೆ ಕೊಟ್ಟವರು ಯಾರು ಯಾರೋ ಅಧಿಕಾರಿಗಳು ಕೊಟ್ಟಿರ್ತಾರೆ. ಅಧಿಕಾರಿಗಳ ನಡುವಿನ ಭಿನ್ನಾಭಿಪ್ರಾಯ, ತಿಕ್ಕಾಟದಿಂದ ಇದು ಹೊರಗಡೆ ಬಂತು. ಇದು ಹೊರಗಡೆ ಬಂದ ಮೇಲೆ ಬೇರೆ ಬೇರೆ ದೂರವಾಣಿಯನ್ನು ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಕದ್ದಾಲಿಸಲಾಯಿತು ಅನ್ನುವ ವರದಿಗಳು ಬರೋದು ಪ್ರಾರಂಭ ಆಯಿತು. ಮಾಧ್ಯಮಗಳಲ್ಲಿ ಇದ್ರ ಬಗ್ಗೆ ಹಲವು ಸುದ್ದಿಗಳು ಬರತೊಡಗಿದ್ವು. ತಕ್ಷಣ ಕಣಕ್ಕೆ ಇಳಿದವರು ಕಾಂಗ್ರೆಸ್ ಪಕ್ಷದ ನಾಯಕರು ಈ ಬಗ್ಗೆ ತನಿಖೆ ನಡೀಬೇಕು, ತನಿಖೆ ನಡೀಬೇಕು, ತನಿಖೆ ನಡೀಬೇಕು ಅಂದರು. ಅನರ್ಹ ಶಾಸಕರು ತನಿಖೆ ನಡೀಬೇಕು, ತನಿಖೆ ನಡೀಬೇಕು ಅಂದರು. ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಹೇಳಿದ ಪತ್ರಿಕೆಗಳಲ್ಲಿ ವರದಿಯಾದದ್ದು ಮಾಧ್ಯಮದಲ್ಲಿ ಬಂದು ಇದೆಲ್ಲ ಏನು ಮಾಡಿ ಈಗ ಏನ್ರಿ ಮಾಡೋಣ ಅಂತ ಹೇಳಿದ್ರು. ಆದರೆ ಅಷ್ಟರಲ್ಲಿ BJP ವರಿಷ್ಠರು ಇದಕ್ಕೆ ಕಣಕ್ಕೆ ಇಳದಾಗಿತ್ತು. ಅವರು ಏನಾದರೂ ಮಾಡಿ ಕುಮಾರಸ್ವಾಮಿಯನ್ನು ಸಿಕ್ಕಾಕ್ಸ್ಬೇಕು ಅಂತ. ಸೊ ಕುಮಾರಸ್ವಾಮಿಯವ್ರನ್ನ ಸಿಕ್ಸ್ ಹಾಕುವುದರಲ್ಲಿ ನಾನು ಹೇಳಿದಾಗ ಕಾಂಗ್ರೆಸ್ ನಾಯಕರ ಕೆಲವು ಪಾತ್ರ ಇದ್ದೇ ಇದೆ, ಅವರ ಹೇಳಿಕೆಗಳೇ ಇರ್ಬೋದು. ಅವರು ಯಾವ ಉದ್ದೇಶದಿಂದ ಹೇಳಿಕೆ ಕೊಟ್ಟರು ಗೊತ್ತಿಲ್ಲ ನನಗೆ. ಸಿದ್ದರಾಮಯ್ಯನವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳಿಕೆ, ಆ ಹೇಳಿಕೆಯ ಮೇಲೆ ಮುಖ್ಯಮಂತ್ರಿಗಳು ನಾನು ಆ್ಯಕ್ಟ್ ಮಾಡಿದ್ದೀನಿ ಅನ್ನುವ ಸ್ಥಿತಿ ನಿರ್ಮಾಣ ಆಯಿತು.
ಕೊನೆಗೆ ಕುಮಾರಸ್ವಾಮಿ ಅವರ ಜೊತೆ ಕಾಂಗ್ರೆಸ್ನವರು ಯಾರು ನಿಂತಿದ್ರೆ ಅದು DK Shivakumar ಅವರು ಮಾತ್ರ. ಅದಕ್ಕೂ ಕೂಡ ಬೇರೆ ಬೇರೆ ರಾಜಕೀಯ ಬಣ್ಣಗಳನ್ನ ಕೊಡಲಾಯಿತು. ಓ, ಜಾತಿ ಕಾರಣಕ್ಕಾಗಿ ಕುಮಾರಸ್ವಾಮಿ ಬೆಂಬಲ ಕೊಡ್ತಿದ್ದಾರೆ. ಅದು ಯಾವುದೂ ಅಲ್ಲ ಕಂಡ್ರೆ, ಕರ್ನಾಟಕದಲ್ಲಿ ಯಾವ ಮುಖ್ಯಮಂತ್ರಿ ದೂರವಾಣಿ ಕದ್ದಾಲಿಕೆ ಮಾಡಿಲ್ಲ, ಒಬ್ಬನೇ ಒಬ್ಬ ಮುಖ್ಯಮಂತ್ರಿಯ ಹೆಸರನ್ನು ಹೇಳಿ. ಯಾರೇ ಒಬ್ಬರ ಆಡಳಿತದಲ್ಲಿ ದೂರವಾಣಿ ಕದ್ದಾಲಿಕೆ ನಡೆದಿಲ್ಲ ಅಂತ ಯಾರಾದರೂ ಪ್ರೂವ್ ಮಾಡಲಿ ನೋಡೋಣ. ನಾನು ಕುಮಾರಸ್ವಾಮಿ ಅವ್ರಿಗೆ ಬೆಂಬಲ ಕೊಡಬೇಕಾಗಿಲ್ಲ, ನಾನು ಹೇಳಬೇಕಾಗಿಲ್ಲ, ನಾನು ಒಂದು ನೈತಿಕ ಆಧಾರದ ಮೇಲೆ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಅಧಿಕಾರಿಗಳು ದೂರವಾಣಿ ಕದ್ದಾಲಿಕೆ ಮಾಡೇ ಮಾಡಿದ್ದಾರೆ. ಆದರೆ ಇದೊಂದು ಬಹುದೊಡ್ಡ ನೈತಿಕ ಇಶ್ಯೂ ಆಗಿದ್ದು 1985ರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ. ಆಗ ರಾಮಕೃಷ್ಣ ಹೆಗಡೆ ಅವರು ನೈತಿಕ ಕಾರಣದಿಂದ ರಾಜೀನಾಮೆ ಕೊಟ್ಟಿದ್ದರು. ಇವತ್ತು ನೈತಿಕ ರಾಜಕಾರಣ ಅನ್ನೋದೇ ಇಲ್ಲ. ಈಗ ಇವರು ಹೇಳ್ತಾ ಇದ್ದಾರೆ ಪ್ರೈವಸಿ, ನಮ್ಮ ಪ್ರೈವಸಿಗೆ ತೊಂದರೆ ಆಗಿದೆ ಅಂತ ಅತೃಪ್ತ ಶಾಸಕರು, ಕೆಲವು ರಾಜಕಾರಣಿಗಳು ಹೇಳ್ತಾರೆ. ಸೊ ನಾನು ಹೇಳಿದ ಕಾನೂನಲ್ಲಿ ಒಂದು ಅಂಶ ಇದೆ, ಇರುವ ವ್ಯವಸ್ಥೆಯನ್ನು ಅಸ್ಥಿರಗೊಳಿಸಲು ಯಾರಾದರೂ ಯತ್ನ ನಡೆಸಿದರೆ ಅವರ ದೂರವಾಣಿಯನ್ನು ಕದ್ದಾಲಿಸಬಹುದು. ಸೊ ವ್ಯವಸ್ಥೆಯನ್ನು ಅಸ್ಥಿರಗೊಳಿಸುವುದು ಅಂದರೆ ಒಂದು ಸರ್ಕಾರವನ್ನು ಕೆಡಗುವುದಕ್ಕಾಗಿ ನಡೆಸುವುದು, ಅದು ಒಂದು ವ್ಯವಸ್ಥೆಯನ್ನು ಅಸ್ಥಿರಗೊಳಿಸೋದಲ್ವ? ವಾಮ ಮಾರ್ಗದ ಮೂಲಕ ಆಯ್ಕೆಯಾದ ಒಂದು ಸರ್ಕಾರವನ್ನು ಕೆಡವುವ ಸಲುವಾಗಿ ಯಾರೋ ಶಾಸಕರು ಯತ್ನ ನಡೆಸ್ತಾರೆ ಅಂತಂದರೆ ಅವರ ದೂರವಾಣಿ ಕದ್ದಾಲಿಕೆ ಮಾಡುವುದು ಹೇಗೆ ತಪ್ಪಾಗುತ್ತೆ? ಮುಖ್ಯಮಂತ್ರಿ ಆದವರಿಗೆ ಮಾಹಿತಿ ಬೇಕೇ ಬೇಕು. ಮುಖ್ಯಮಂತ್ರಿ ಆದವನು ಎಲ್ಲರನ್ನೂ ನಂಬಿ ಬದುಕಕ್ಕಾಗಲ್ಲ. ಈ ಜಗತ್ತಿನಲ್ಲಿ ನಂಬಿದವನ್ನೆಲ್ಲ ದೋಖ ಹೊಡ್ಸ್ಕೊತಾರೆ. ಜಗತ್ತಿರುವುದೇ ಹಾಗೆ, ಮನುಷ್ಯರಿರುವುದೇ ಹಾಗೆ. ಆದ್ದರಿಂದ ಅಪನಂಬಿಕೆಯಲ್ಲೇ ಬದುಕಬೇಕಾಗುತ್ತೆ. ಒಬ್ಬ ರಾಜಕಾರಣಿ ಅಪನಂಬಿಕೆಯಲ್ಲೇ ಬದುಕಬೇಕು. ಅವನು ನಂಬದ ಅಂದರೆ ಮುಳುಗೋಗ್ತಾನೆ. ಅವನ ಅಪನಂಬಿಕೆಯಲ್ಲೇ ಇರಬೇಕು. ಅವನ ಜೀವನ ಇರುವುದು ಅಪನಂಬಿಕೆಯಲ್ಲಿ, ಅವನ ರಾಜಕೀಯ ಭವಿಷ್ಯ ಇರುವುದು ಅಪನಂಬಿಕೆಯಲ್ಲಿ, ಅವನ ಗೆಲುವಿರುವುದು ಅಪನಂಬಿಕೆಯಲ್ಲಿ ಹೊರತು ನಂಬಿಕೆಯಲ್ಲ. ನಂಬಿಕೆ ಅನ್ನೋದು ಬಹಳ ಮುಖ್ಯ ಬದುಕಿನಲ್ಲಿ, I agree. ಆದರೆ ಮುಖ್ಯಮಂತ್ರಿ ಆದವನು ಎಲ್ಲರನ್ನೂ ನಂಬಿಟ್ರು, ಆಯ್ ನಮ್ಮ ಶಾಸಕರು ಏನು ಮಾಡಲ್ಲ ಕಣ್ರಿ, ಏನು ತೊಂದರೆ ಇಲ್ಲ ಅಂದರೆ ಏನೇನು ಮಾಡಬೇಕಾ ಮಾಡಿ, ಈಗ ಆಯ್ತಲ್ಲ, ಬಾಂಬೆಗೆ ಇನ್ನೆಲ್ಲಿಗೆ ಹೋಗಿ ಗೂಟ ಹೊಡೆದು ಮುಳುಗಿಸ್ಬಿಟ್ಟಿರ್ತಾರೆ. That's politics. So ಈ ಇಡೀ ಪ್ರಕರಣವನ್ನು ರಾಜಕೀಯಗೊಳಿಸಿದ್ದು ಮತ್ತು ಕುಮಾರಸ್ವಾಮಿ ಅವರನ್ನ ಬಲಿಪಶು ಮಾಡುವುದಕ್ಕೆ ನಡೀತಿರುವ ಯತ್ನ. ಎಲ್ಲರೂ ತಾವು ಮಹಾನ್ ಪತಿವ್ರತೆಯರು ಅನ್ನುವ ಹಾಗೆ ಬಿಹೇವ್ ಮಾಡೋದು ರಾಜಕಾರಣಿಗಳು. ಅಯ್ಯೋ ಹೋಯ್ತು, ಎಲ್ಲ ಮುಖ್ಯಮಂತ್ರಿಗಳು ಅದನ್ನ ಮಾಡಿದ್ದಾರೆ. ಈಗ CBI ತನಿಖೆ ನಡೆಸಬೇಕು ಅನ್ನುವಂಥ ಹೇಳಿದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಾಗಲಿ, ಈಗ CBI ತನಿಖೆ ಕೊಟ್ಟಂಥ ಈಗಿನ ಮುಖ್ಯಮಂತ್ರಿ ಆಗಲಿ, ಅವರು ಅಧಿಕಾರಾವಧಿಯಲ್ಲಿ ಟೆಲಿಫೋನ್ ಕದ್ದಾಲಿಕೆ ನಡೆದಿಲ್ವಾ? ಈಗ ಅಷ್ಟು ನೈತಿಕತೆ ಇದ್ದರೆ ಯಡಿಯೂರಪ್ಪನವ್ರು ಹೇಳಬೇಕು, ಈಗ ನಾನು ಇಂಟೆಲಿಜೆನ್ಸ್ ಏನಿದೆ ವಿಭಾಗ ಪೊಲೀಸ್ನಲ್ಲಿ ಅದು ನಿಲ್ಲಿಸ್ಬಿಡ್ತೀನಿ, ಟೆಲಿಫೋನ್ ಕದ್ದಾಲಿಕೆ ಇರಲ್ಲ, ಯಾವುದೂ ಇರಲ್ಲ, ಇಂಟೆಲಿಜೆನ್ಸ್ನವ್ರು ಸುಮ್ಮನೆ ಬೆಳಗ್ಗೆ ಬಂದ್ಬಿಟ್ಟು ಕೂತ್ಕೊಂಡು ಆಫೀಸ್ನಲ್ಲಿ ಅಲ್ಲಿ ಇಲ್ಲಿ ರಸ್ತೆಯಲ್ಲಿ ಓಡಾಡ್ಕೊಂಡು ಚಾ ಕುಡ್ಕೊಂಡು ತಿಂಡಿ ತಿನ್ಕೊಂಡು ಹೋಗ್ತಾರೆ ಅಂತ ಹೇಳಬೇಕು ಅಲ್ವಾ? ಹೇಳಬೇಕು. ನಿಮಗೆ ನೈತಿಕತೆ you should tell.
ಇಂಟೆಲಿಜೆನ್ಸ್ ಅನ್ನುವುದು, ಟೆಲಿಫೋನ್ ಕದ್ದಾಲಿಕೆ ಅನ್ನೋದು ಒಬ್ಬರ ಪ್ರೈವಸಿಯನ್ನು ಕಸ್ಕೊಳ್ಳುತ್ತೆ ಅಂತಾದರೆ, ಏನು ಸಂವಿಧಾನದ ಆರ್ಟಿಕಲ್ 21 ಅದು ಉಲ್ಲಂಘಿಸುತ್ತೆ ಅಂತ ನೀವು ಹೇಳೋದಾದರೆ ನೀವು ಯಾಕೆ ಇಟ್ಕೊತೀರಿ? ಸೆಂಟ್ರಲ್ ಇಂಟೆಲಿಜೆನ್ಸ್ ಯಾಕಿದೆ? ಕೇಂದ್ರದ ಇಂಟೆಲಿಜೆನ್ಸ್ಗಳು ಟೆಲಿಫೋನ್ ಕದ್ದಾಲಿಕೆ ಮಾಡಲ್ವಾ? ರಾಜಕಾರಣಿಗಳ ಮೇಲೆ ನಿಗಾ ಇಡಲ್ವಾ? ಕೇಂದ್ರದ ಎಲ್ಲ ಇಂಟೆಲಿಜೆನ್ಸ್ ವಿಭಾಗದವ್ರ ಕೈಲಿ ದೇವ್ರು ಇಟ್ಕೊಂಡು ಪೂಜೆ ಮಾಡ್ತಾ ಕೂತಿರ್ತಾರ? ಇಲ್ವಲ್ಲ. ಎಲ್ಲ ರಾಜ್ಯಗಳ ಎಲ್ಲ ಪ್ರಮುಖ ರಾಜಕಾರಣಿಗಳ ಮೇಲೆ ಸೆಂಟ್ರಲ್ ಇಂಟೆಲಿಜೆನ್ಸ್ ಕೂಡ ಲಕ್ಷ್ಯ ಇಟ್ಟಿರ್ತಾರೆ, ಇಡಬೇಕು ಅಂತ ಹೇಳೋವು ನಾನು. ಯಾಕಂದರೆ ಇವತ್ತಿನ ರಾಜಕಾರಣಿಗಳು ಯಾರ ಜೊತೆಗೆ ಏನು ಸಂಪರ್ಕ ಇದೆಯೋ, ಯಾರು ಏನು ಮಾಡ್ತಾರೋ ಗೊತ್ತಿಲ್ಲ. ಯಾವುದು ಕೂಡ ನೈತಿಕತೆ ಇರುವ ರಾಜಕಾರಣ ಅಲ್ಲ, ನೈತಿಕತೆ ಇರುವ ಬದುಕಲ್ಲ. ಇಂಥ ಸ್ಥಿತಿಯಲ್ಲಿ ಇಂಟೆಲಿಜೆನ್ಸ್ ಕೆಲಸ ಅದು ಮಾಡಲೇಬೇಕು. ಅದನ್ನು ನಾನು ಚಾಣಕ್ಯನ ಉದಾಹರಣೆಯನ್ನು ನಾನು ಹಿಂದಿನ ವಿಶ್ಲೇಷಣೆ ಹೇಳಿದೆ. ನಾನು ಚಾಣಕ್ಯ ನೀತಿಯಲ್ಲಿ ಬಹಳ ಪ್ರಮುಖವಾದ ಒಂದು ಪಾರ್ಟ್ ಇರೋದು ಗೂಢಚರ್ಯದ ಬಗ್ಗೆ ಇದೆ. ಗೂಢಚರ್ಯ ಮಾಡಬೇಕಾಗತ್ತೆ ಅಧಿಕಾರದಲ್ಲಿರೋರು. I defend that. ನೀವು ಪ್ರೈವಸಿ ಉಲ್ಲಂಘನೆ ಇನ್ನೊಂದು ಮಾಡೋಕ್ಕಾಗಲ್ಲ. IPCL supreme ಕೋರ್ಟಿಗೆ ಸಲ್ಲಿಸಿದ 3-4 ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ಭಾಳ ಕ್ಲಾರಿಫೈ ಮಾಡಿದೆ. ಟೆಲಿಫೋನ್ ಕದ್ದಾಲಿಕೆಯನ್ನು ಸಂಪೂರ್ಣವಾಗಿ ನಿಷೇಧಿಸೋಕ್ಕೆ ಸಾಧ್ಯ ಇಲ್ಲ, ಅದಕ್ಕೊಂದು ಸೇಫ್ ಗಾರ್ಡ್ ಇರಬೇಕು. ಆ ಸೇಫ್ ಗಾರ್ಡ್ ಏನು ಅನ್ನೋದನ್ನು ಕೂಡ ಸುಪ್ರೀಂ ಕೋರ್ಟ್ ವಿವರಿಸಿದೆ. ಈಗ ಫೈನ್, ಈ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ನಡೀತಾ, ಅದಕ್ಕೆ ಹಿಂದಿಂದ ಯಾಕೆ ತನಿಖೆ ಮಾಡಬಾರ್ದು? ಬಿಫೋರ್ that 2008 ಆಗಿದ್ದರಲ್ಲ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆವಾಗ, ಆಗಿನ ಕಾಲದಲ್ಲಿ ಟೆಲಿಫೋನ್ ಕದ್ದಾಲಿಕೆ, ಅದಕ್ಕೆ ಯಾಕೆ ನೀವು ತನಿಖೆಗೆ ಒಳಪಡಿಸಲ್ಲ? ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆ ಸಂದರ್ಭದಲ್ಲಿ ಟೆಲಿಫೋನ್ ಕದ್ದಾಲಿಕೆ ನಡೆದಿಲ್ವ? ಆಗ ಯಾಕೆ ತಾವು ಅದನ್ನು ತನಿಖೆಗೆ ಮಾಡ್ತಾ ಇಲ್ಲ? 2008ರಿಂದ 2019ರವರೆಗೆ ಮಾಡಿ. ಕೇವಲ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಮಾತ್ರ ಆಗ ನಡೆದ ಟೆಲಿಫೋನ್ ಕದ್ದಾಲಿಕೆಯನ್ನು ನೀವು ತನಿಖೆ ಮಾಡಿಸ್ತೀರಿ, CBI ತನಿಖೆ ಮಾಡ್ತೀರಿ ಅಂತಂದರೆ there is a politics behind this. ಇದರ ಹಿಂದೆ ಒಂದು ರಾಜಕಾರಣ ಇದೆ, ಆ ರಾಜಕೀಯ ಕಾರಣಕ್ಕಾಗಿ ಮಾಡ್ತಾ ಇದ್ದೀರಿ ಅಂತ. This is one part. ಅದರ ಜೊತೆಗೆ ಇಡೀ ಪ್ರಕರಣ CBI ತನಿಖೆ ನಡೆದರೂ ಕೂಡ ಕುಮಾರಸ್ವಾಮಿ ಸಿಕ್ಕಾಕತ್ತಾರೆ ಅಂತ ನನಗನ್ಸಲ್ಲ. ಯಾಕೆಂದರೆ ಯಾವುದೇ ಮುಖ್ಯಮಂತ್ರಿ ಟೆಲಿಫೋನ್ ಕದ್ದಾಲಿಕೆ ಮಾಡಿ ಅಂತೇಳಿ ಬಹುಮಟ್ಟಿಗೆ ಮೌಖಿಕ ಆದೇಶವನ್ನು ನೀಡ್ತಾರೆ, ಬರೆದು ಕೊಡಲ್ಲ. ಬರೆದು ಕೊಟ್ಟರೆ ಮೂರ್ಖರು ಸಿಕ್ಕಾಕತ್ತಾರೆ ಅಷ್ಟೆ. ಕೆಲವರು ಇರ್ತಾರೆ, ಕೆಲವು ಹೋಮ್ ಸೆಕ್ರೆಟರಿ ಭಾಳ ಇದಿರ್ತಾರೆ ಅವರು, ಹೇ ಬರವಣಿಗೆ ಸಾರ್ ಒಂದು ಕೊಟ್ಬಿಡಿ, ಒಂದು ನೋಟ್ ಕೊಟ್ಬಿಡಿ ಅಂತಾರೆ. ಆವಾಗ ನೋಟ್ ತಗೊಂಡು ಅವ್ರು ಇಟ್ಕೊಬಿಟ್ಟು ಮಾಡಿಬಿಡ್ತಾರೆ. ಬಟ್ ಕುಮಾರಸ್ವಾಮಿ ಅವಧಿಯಲ್ಲಿ ಹಾಗಾಗಿದೆ ಅಂತ ಅನ್ಸಲ್ಲ. ಕುಮಾರಸ್ವಾಮಿಗಳು ಮೌಖಿಕ ಆದೇಶ ಕೊಡೋದ್ರಲ್ಲೇ ಅವ್ರು ನಿಸ್ಸೀಮರು ಅವರು ಬರವಣಿಗೆಲ್ಲ. ಯಾಕಂದರೆ ಅವರಿಗೆ ಅವರ ತಂದೆ HD ದೇವೇಗೌಡರ ರಾಜಕೀಯ ಚಾಣಾಕ್ಷತೆ ಇದೆ. ಏನಾದ್ರು ಮಾಡಬೇಕು ಅಂದರೆ ಮೌಖಿಕವಾಗಿ ಕೊಡ್ತಾರೆ. ಅವರು ಮೌಖಿಕ ಆದೇಶ ಕೊಟ್ಟರೆ ನಿಮ್ದೆಲ್ಲ ಮುಳುಗೆ ಹೋಯ್ತು, ನೀವೇನು ತನಿಖೆ ಮಾಡಿ ಏನು ಮಾಡ್ತೀರಿ? ಆಫೀಸರ್ ಸ್ವಲ್ಪ ಸಿಕ್ಕಾಕತ್ತಾನೆ, ಅವನು ನೀವು ಯಥಾಕ ಬಂದು ಎನ್ಕ್ವೈರಿ ಮಾಡ್ಬೋದು. ಅವನು ಮುಖ್ಯಮಂತ್ರಿಗಳಿಂದ ಆದೇಶ ಬಂತು ಅಂತಲೂ ಹೇಳ್ಬೋದು, ಆದರೆ ಬಂತು ಅಂತ ಹೇಳೋದಕ್ಕೆ ದಾಖಲೆ ಬೇಕಲ್ವಾ? ಫೈನ್. ಒಂದೊಮ್ಮೆ ಕುಮಾರಸ್ವಾಮಿ ಅವರು ಆದೇಶ ನೀಡಿದರು ಅಂದರೆ ಅವರು ಆದೇಶ ನೀಡುವ ಕಾರಣಗಳು ಕೊಟ್ಟಿರ್ತಾರೆ.
ಈ ಇಂತಿಂಥ ರಾಜಕಾರಣಿಗಳು ಹೀಗೆ ವ್ಯವಸ್ಥೆಯನ್ನು ಅಸ್ಥಿರಗೊಳಿಸುವ ಯತ್ನ ನಡೆಸ್ತಾ ಇದ್ದರು. ಆ ಕಾರಣಕ್ಕೆ ಇವರು ದೂರವಾಣಿ ಕರೆಯನ್ನು ಕದ್ದಾಲಿಸಬೇಕಾಗಿದೆ ಅಂತ ಕಾರಣ ಹಾಕದೆ ಸುಮ್ಮನೆ ಮಾಡ್ತಾರೆ. ಯಾರೋ ಆಫೀಸರ್ಸ್ ಹೇಳಿರ್ತಾರೆ, ಹಾಕಿರ್ತಾರೆ. ಆದ್ದರಿಂದ ಇದು ತೌಡು ಕುಟ್ಟುವ ಕೆಲಸ ಅಂತ. ಇದರಿಂದ ಏನೂ ಆಗಲ್ಲ. ರಾಜಕೀಯವಾಗಿ ಒಂದಿಷ್ಟು ಹಿಂಸೆ ಕೊಡ್ಬೋದಷ್ಟೇ, ತೊಂದರೆ ಕೊಡ್ಬೋದಷ್ಟೇ. ಅದನ್ನು ಬಿಟ್ಟು ಮೂರನೇದು ಏನು ಮಾಡಲಾಗುತ್ತೆ ಆಗುತ್ತೆ ಅಂತ ನಾನು ನಂಬಿಲ್ಲ. ಅಥವಾ ಟೆಲಿಫೋನ್ ಕದ್ದಾಲಿಕೆ ಮಾಡಿಬಿಟ್ಟಿದ್ದಾರೆ ಕುಮಾರಸ್ವಾಮಿ, ಆದ್ದರಿಂದ ಅವ್ರು ಗಲಿ ಹಾಕಬೇಕು ಅಂತ ಆಗುತ್ತೇನ್ರಿ? ಮಾಡೋಕ್ಕಾಗತ್ತೇನ್ರಿ ದೇಶದಲ್ಲಿ? ಈ ದೇಶದಲ್ಲಿ ನ್ಯಾಯಾಂಗ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಮುಖ್ಯಮಂತ್ರಿಗಳ ಪರಮಾಧಿಕಾರ ಅದು. ಸೂಚನೆ ಕೊಟ್ಟಿರುವಂಥ ನಾನು ಹೇಳ್ತೇನೆ, ಕೊಟ್ಟಿರ್ತಾರೆ ಅವರು. ಅವರು ಸುಮ್ಮನೆ ಕೂತಿರಲ್ಲ. ಈ ರಾಜಕೀಯ ಅಸ್ಥಿರತೆ ನಡಿಬೇಕಾದ್ರೆ ಮುಂಬೈಲಿರೋ ಶಾಸಕರು ಯಾರ ಹತ್ರ ಮಾತಾಡ್ತಾರೆ, ಏನೇನು ಮಾತಾಡ್ತಾರೆ, ಕಾಂಗ್ರೆಸ್ನವರು ಏನು ಮಾತಾಡ್ತಾರೆ, ಕಾಂಗ್ರೆಸ್ ನಾಯಕರ ದೂರವಾಣಿ ಕದ್ದಾಲಿಕೆ, ಈ ವ್ಯವಸ್ಥೆ ಹಂಗಿದೆ, ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ಯಾರೂ ಸತ್ಯ ಹರಿಶ್ಚಂದ್ರನ ಮಕ್ಕಳು ಮರಿ ಮಕ್ಕಳಿಲ್ಲ ಇಲ್ಲಿ. ಇಲ್ಲಿರೋರೆಲ್ಲ ಸ್ವಾರ್ಥ ರಾಜಕಾರಣಿಗಳು, ಜಗತ್ತಿರೋದೇ ಹಾಗೆ. ಸೊ ಏನಿವೆ ಇದೊಂದು ರಾಜಕೀಯ ಅಸ್ತ್ರವಾಗಿ ಬಳಕೆ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಏನಾಗುತ್ತೆ ನೋಡೋಣ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ.